ನರೇಂದ್ರ ಮೋದಿ ನನಗೆ ಫೋನ್ ಮಾಡಿದ್ರು, ಮೂರು ಸಲ ಫೋನ್ ಮಾಡಿ ನನ್ನ ದೇಶದ ಜನರಿಗೆ ತುಂಬಾ ತೊಂದರೆ ಆಗ್ತಿದೆ, ಅನಗತ್ಯವಾಗಿ ಪ್ರೈಸ್ ರೈಸ್ ಮಾಡಬೇಡಿ, ನಮಗೆ ಕಂಟ್ರೋಲ್ಡ್ ಪ್ರೈಸ್ ಅಲ್ಲಿ ಕೊಡಿ ಅಂತ ನರೇಂದ್ರ ಮೋದಿ ಮೂರ್ ಮೂರು ಬಾರಿ ಕೇಳಿದ್ರು. ತನ್ನ ದೇಶದ ಪ್ರಜೆಗಳ ಬಗ್ಗೆ ಇಷ್ಟು ಕಾಳಜಿ ಇರುವಂತ ಪ್ರಧಾನಿ ನಾನು ನೋಡೇ ಇರಲಿಲ್ಲ, is an amazing man ಅಂತ ಆ ಸೌದಿಯ ವಿದೇಶಾಂಗ ಸಚಿವ ಹೇಳ್ತಾರೆ.
ಅಬಬಬಬಬಬಬಬಬಬಬಬ ಬೆಳೆ ಬೆಳಗ್ಗೆನೆ ನನ್ಗೂ ಮೋದಿಜಿ ಮೂರ್ ಮೂರ್ ಸತಿ ಪರ್ಸನಲ್ ಆಗಿ ಫೋನ್ ಮಾಡಿದ್ರು. ಕರ್ನಾಟಕ ಉದ್ದಗ್ಲಕ್ಕೂ ಮೂರ್ ಮೂರ್ ಹಳಿ ಹಾಕಿಸ್ತಾ ಇದ್ದೀನಿ, ಚಕ್ರವರ್ತಿ ಸೂಲಿಬೆಲೆಗೆ ಅನುಕೂಲ ಆಗ್ಲಿ ಅಂತ, ಎಲ್ಲಾ ಟ್ರೈನ್ಗಳನ್ನು ಮೂರ್ ಮೂರ್ ಮ್ಯಾಕ್ಸ್ ಸ್ಪೀಡ್ ನಲ್ಲಿ ಮೂರ್ ಮೂರ್ ಪಟ್ಟು ಜಾಸ್ತಿ ಹೋಗ್ಲಿ ಅಂತ ಆಶಿಸ್ತಾ ಇದ್ದೀನಿ, ಹೆಂಗಿದೆ ನನ್ನ ಮಾಸ್ಟರ್ ಸ್ಟ್ರೋಕ್ ಐಡಿಯಾ ಅಂತ ಕೇಳಿದ್ರು. ಆದ್ರೂ ಬುಡಿಗುರು ನೀವು ಸಿಕ್ಕಾಪಟ್ಟೆ ಗ್ರೇಟೇನೆ, ಈ ತರ ಜುಲಾಬ್ಗಳ ಕಚ್ಚೇನೆ ಅದ್ ಎಷ್ಟು ಜನ ಮಕ್ಕರ್ ಮಾಡಿದೀರಾ, ಶಬಾಷ್.
ಮಿತ್ರರೇ, ಅದಾದ ಕೆಲವೇ ದಿನಗಳಲ್ಲಿ ಪೆಟ್ರೋಲ್ ಪ್ರೈಸ್ ದಬ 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 ಇಳಿತು. ಎಷ್ಟು ಇಳಿತು ಅಂತ ಯಾವನೂ ಹೇಳ್ತಿಲ್ಲ ಇವತ್ತು. ಇವತ್ತು ಯಾವ ಮಟ್ಟಿಗೆ ಬಂದಿದೆ ಗೊತ್ತಾ? ಕಾಂಗ್ರೆಸ್ ಆಳ್ವಿಕೆಯಲ್ಲಿದ್ದಾಗ ನಲವತ್ತಾರು ರೂಪಾಯಿ ಟೋಟಲ್ ಪೆಟ್ರೋಲ್ ಪ್ರೈಸ್ ರೈಸ್ ಆಗಿದ್ದು ಅಂತ ಹೇಳ್ತಾರೆ. ನರೇಂದ್ರ ಮೋದಿ ಬಂದ ಈ ಐದು ವರ್ಷಗಳಲ್ಲಿ ಪೆಟ್ರೋಲ್ ಪ್ರೈಸ್ ರೈಸ್ ಆಗಿದ್ದು ಆರು ರೂಪಾಯಿಯಷ್ಟು ಮಾತ್ರ. ಐದು ವರ್ಷಗಳಲ್ಲಿ ಆರು ರೂಪಾಯಿ, ಅದು ನಂಬರು ಅಲ್ಲ.
ನಮ್ ಮಹಾನ್ ದೇಶಭಕ್ತ ಚಕ್ಕು ಅಣ್ಣ ಬಾಯ್ ಬಿಟ್ರೆ ಭೋ ಅಂತ ಸುರಿತವೆ ಸುಳುಗಳು.
ಪೆಟ್ರೋಲ್ ಪ್ರೈಸ್ ದಬ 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 ಇಳಿತು.
ಡಬಾ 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 ಅಂತ ಇಳಿದಿದ್ದು international crude oil prices, petrol prices ಅಲ್ಲ. ಹಂಗೆ ಕ್ರೂಡ್ ಆಯಿಲ್ ಪ್ರೈಸಸ್ ಇಳಿಬೇಕಾದ್ರೆ ಬರ ಬರ ಅಂತ ಫಕೀರಪ್ಪ ಬರ್ಬರ್ವಾಗಿ ಚುಯ್ಯ ಟ್ಯಾಕ್ಸ್ ಗಳು ಹಾಕೊಂಡು ಬಿಸಿ ಬಿಸಿ ಬರೇ ಹೇಳಿದ್ರು ಜನಕ್ಕೆ. ಕಳೆದ ಹತ್ತು ವರ್ಷದಲ್ಲೇನೆ ಕ್ರೂಡ್ ಆಯಿಲ್ ಪ್ರೈಸಸ್ ಲೋಯೆಸ್ಟ್ ಹೋಗಿತ್ತು. ಆದ್ರೂ ನಮ್ ಟ್ಯಾಕ್ಸ್ ಅಸುರ ಮೋದಿ ಅವರು ಪೆಟ್ರೋಲ್ ಮತ್ತೆ ಡೀಸೆಲ್ ಮೇಲೆ ಟ್ಯಾಕ್ಸ್ ದರೋಡೆ ಮಾಡ್ತಾ ಇದ್ರು. ನಿಮ್ ಬಾಸ್ಗೆ ದೇಶ ಬೆಳೆಸ್ರಿ ಅಂದ್ರೆ ಬಿಳಿಗಡ್ಡ ಬಿಟ್ಕೊಂಡು ಪೆಟ್ರೋಲ್ ಡೀಸೆಲ್ ಪ್ರೈಸ್ ನ ಬೆಳೆಸ್ತವ್ರೆ.
ಈಗ ನಿಮ್ಮ ಸರ್ಕಾರದಲ್ಲಿ ನೂರು ರೂಪಾಯಿ ಪೆಟ್ರೋಲ್ ಆಯಿತು, ಏಳ್ನೂರು ರೂಪಾಯಿ ಗ್ಯಾಸ್ ಸಿಲಿಂಡರ್ ಆಯ್ತಲ್ಲ. ಸೊ ನೀವು ಅದು ಹಿಂದಾಗ ಹೋರಾಟ ಮಾಡ್ತಿದ್ದು, ಈಗ ಅದ್ರ ಬಗ್ಗೆ ಏನು ತಮ್ಮದು ಹೋರಾಟ ಇಲ್ವಾ ಹೊಟ್ಟೆ?
ನೋಡಿ, ಈ ದೇಶದಲ್ಲಿ ಇವತ್ತು ಅತಿ ಹೆಚ್ಚು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ. ಕೋವಿಡ್ನ ಸಂದರ್ಭದಲ್ಲೂ ಮನೆ ಮನೆಗಳಿಗೆ ಐನೂರು ಐನೂರು ಹಾಕ್ತಾ ಇದ್ದೇವೆ. ಉಜ್ವಲದಲ್ಲಿ ಗ್ಯಾಸ್ ಕೊಡ್ತಾ ಇದ್ದೇವೆ. ಇದರ ಬಗ್ಗೆ ಕೇಳಿ.
ನಿಮ್ ಬಿಜೆಪಿ ಬಂದಾದ್ಮೇಲಂತೂ ಜಿ ಡಿ ಪಿ ಸತತವಾಗಿ ಕುಸಿತಾನೇ ಇದೆ. ಅನ್ಎಂಪ್ಲಾಯ್ಮೆಂಟ್ ರೇಟ್ ಏಳು ಪರ್ಸೆಂಟ್ ಹತ್ತತ್ರ ಹೋಗಿದೆ. ಹಂಗರ್ ಇಂಡೆಕ್ಸ್ ನಲ್ಲಿ ನೈಂಟಿ ಫೋರ್ತ್ ರ್ಯಾಂಕಿಂಗ್, ಬಾಂಗ್ಲಾದೇಶ್ ಪಾಕಿಸ್ತಾನ್ಕಿಂತ ಕಮ್ಮಿ. Wholesale price based inflation double digit ಹೋಗಿದೆ. ಡೆಮಾಕ್ರಸಿ ಇಂಡೆಕ್ಸ್ ನಲ್ಲೂ ಭಾರತ ಕುಸಿತಾನೇ ಇದೆ. ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ ನಲ್ಲಿ ನೂರ ನಲವತ್ತೆರಡನೇ ರ್ಯಾಂಕ್ ನಲ್ಲಿ ಇದೆ Bharat. India is one of the world's most dangerous countries for journalist trying to do their job properly ಅಂತ ಅಭಿಪ್ರಾಯ ಬೇರೆ ಪಟ್ಟಿದ್ದಾರೆ. ಕೋವಿಡ್ ಬಂದಾದ್ಮೇಲೆ ಇನ್ನೂರ ಮೂವತ್ ಮಿಲಿಯನ್ ಜನನ ಬಡತನಕ್ಕೆ ತಳ್ಳಿದೀರಾ. ಇಂಥದ್ರ ಬಗ್ಗೆ ಕೇಳದೆ ಇನ್ಯಾದ್ರ ಬಗ್ಗೆ ಕೇಳ್ಬೇಕೋ ನಾ ಕಾಣೆ. ಓ ಮೋಸ್ಟ್ಲಿ ಬೆಳಿಗ್ಗೆ ವಾಕಿಂಗ್ ಹೋದ್ರ, ತಿಂಡಿ ತಿಂದ್ರ, ನಾಷ್ಟ ಹೆಂಗಿತ್ತು, ಮಧ್ಯಾಹ್ನ ಊಟಕ್ಕೆ ಏನ್ ಬೇಕು, ರಾತ್ರಿ ಊಟಕ್ಕೆ ಏನ್ ಬೇಕು, ಏನ್ ಮಾಡ್ತೀರಾ ಸಂಜೆ, ಏನಾದ್ರು ಕುಡಿತೀರಾ ಕುಡಿಯಲ್ವಾ, ಸಿನಿಮಾ ನೋಡ್ತೀರಾ, ಯಾವ ಹಾಡು ಇಷ್ಟ, ಈ ತರ ಪ್ರಶ್ನೆಗಳು ಕೇಳ್ಬೇಕೇನೋ ಇವ್ರಿಗೆ.
ಈಗ ದೇಶದಲ್ಲಿ ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಕೊಡ್ತೇವೆ. ಮುಂದಿನ ಐ ಎರಡು ವರ್ಷದ ನಂತರ ಒಂದು ಡಾಲರ್ಗೆ ಒಂದು ಡಾಲರ್ಗೆ ಹದಿನೈದು ರೂಪಾಯಿ ಸಿಗುವ ಕಾಲಘಟ್ಟವನ್ನ ನರೇಂದ್ರ ಮೋದಿ ಅವರು ತರ್ತಾರೆ. ಈ ದೇಶದಲ್ಲಿ ಅಮೆರಿಕದ ಡಾಲರ್ಗೆ ಹದಿನೈದು ರೂಪಾಯಿ ಆ, ನಾವು ಒಂದು ರೂಪಾಯಿಗೆ ಹದಿನೈದು ಡಾಲರ್ ಕೊಡುವ ಸ್ಥಿತಿಗೆ ನಿರ್ಮಾಣ ಮಾಡತಕ್ಕಂಥ ಕೆಲಸ ನರೇಂದ್ರ ಮೋದಿಯಿಂದ ಆಗುತ್ತೆ.
ನೀವ್ ಎಂ ಪಿಗಳು ನಿಮ್ ಪ್ರಧಾನ ಮಂತ್ರಿಗಳ ಜೊತೆ ಸೇರ್ಕೊಂಡು ಸರಿಯಾಗಿ ಪುಟ್ಲುಗಳು ಬಿಡ್ರಿ. ಒಂದ್ ರೂಪಾಯಿ ಕೊಟ್ರೆ ಫಿಫ್ಟೀನ್ ಡಾಲರ್ ಸಿಗುತ್ತಂತೆ, ನನ್ ಪಿಂಡ ಸಿಗುತ್ತೆ. ಬಿಜೆಪಿ ಸರ್ಕಾರ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಬಂದಾಗ ಐವತ್ತೊಂಬತ್ತು ರೂಪಾಯಿ ಇರ್ತಾ ಇತ್ತು ಒಂದ್ ಡಾಲರ್ಗೆ, ಇವಾಗ ಹತ್ತತ್ರ ಎಪ್ಪತ್ನಾಲ್ಕು ರೂಪಾಯಿ ಆಗಿದೆ. ಅಂದ್ರೆ ಡಾಲರ್ ಪ್ರೈಸ್ ಜಾಸ್ತಿ ಆಗ್ತಾ ಇದ್ರೆ rupee value against petrol prices ಕೂಡ ಜಾಸ್ತಿ ಆಗೇ ಆಗುತ್ತೆ. ವಾಟ್ಸ್ಆಪ್ ಫೇಸ್ಬುಕ್ ನಲ್ಲಿ ಭಕ್ತರು ಕಳ್ಸಿರೋ ಪೆಟ್ ಕಮ್ಮಿ ಫಾರ್ವರ್ಡ್ ಗಳನ್ನ ಓದ್ಕೊಂಡ್ಬಂದ್ಬಿಟ್ಟು ಪಿರ್ಕಿ ಭಾಷಣಗಳು ಹೊಡೆಯೋದಿಲ್ಲ. ನನ್ ಕಡೆಯಿಂದ ಒಂದ್ ಚಾಲೆಂಜ್ ಅಪ್ಪ, ಅಕಸ್ಮಾತ್ ಆಗಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಒಳಗಡೆ ಒಂದ್ ರುಪಿಗೆ ಏನಾದ್ರು ಫಿಫ್ಟೀನ್ ಡಾಲರ್ ಸಿಕ್ಬಿಟ್ರೆ ನಾನು ಇಡೀ ಚಿಂದಿ ಚಿತ್ರಾನ್ನ ಯೂಟ್ಯೂಬ್ ಇನ್ಕಮ್ ನ ನಿಮ್ ಪಾರ್ಟಿ ಫಂಡಿಗೆ ಬರ್ದ್ಬಿಡ್ತೀನಿ ನಾನು.
ಆಯಿಲ್ ಬಾಂಡ್ಸ್ ಅಂತ ಎತ್ತಿದ್ರು ವಿತ್ತೀಯ ಕೊರತೆಗೆ ಬರಬಾರ್ದು ಅಂತ.
ಹ್ಮ್ ಹೌದು.
ಎರಡು ಸಾವಿರದ ಆರು, ಎರಡು ಸಾವಿರದ ಏಳು, ಎರಡು ಸಾವಿರದ ಎಂಟು, ಎರಡು ಸಾವಿರದ ಒಂಬತ್ತು, ಹನ್ನೆರಡು ವರ್ಷದ ನಂತರ ಪೇಮೆಂಟ್ ಮಾಡಿರೋದು ಮೋದಿ ಸರ್ಕಾರ.
ಅಬ್ಬಾ ಪುಟ್ಲು ಪುಟ್ಲು ಪುಟ್ಲು.
ಹಾಗಾದ್ರೆ ಆವತ್ತಿನ ಡಿಫರೆನ್ಸ್ ಕೊಟ್ಟಿದ್ಯಾರು? ಮನಮೋಹನ್ ಸಿಂಗ್ ಸರ್ಕಾರನ, ಬಿಜೆಪಿ ಸರ್ಕಾರನ, ಇವತ್ತಿನ ಬಿಜೆಪಿ ಸರ್ಕಾರನ?
ನನಗಂತೂ ಈ ಪುಟ್ಲು ಕೇಳಿ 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 ಬೇಜಾರಾಗ್ಬಿಟ್ಟಿದೆ. ವಾಟ್ಸಾಪಲ್ಲೂ ಇದೆ ನ್ಯೂಸು, ಫೇಸ್ಬುಕ್ಕಲ್ಲೂ ಇದೆ ನ್ಯೂಸು, ಟ್ವಿಟರಲ್ಲೂ ಇದೆ news. One point three lakh ಕ್ರೋರ್ನ ಮೋದಿ ಅವರು ಜಮಾ ಮಾಡ್ಬಿಟ್ರು, ತೀರಿಸ್ಬಿಟ್ರು ಅಂತ ಎಲ್ಲ ಕಡೆನೂ ಹೇಳ್ತಾ ಇದ್ದಾರೆ. Receipts budget two thousand fourteen fifteen page number thirty four, special securities issue to oil marketing companies in lieu of cash subsidy. Two thousand fifteen ನಲ್ಲಿ ಎರಡು ಬಾಂಡ್ಗಳು ಮೆಚೂರ್ ಆಗಿತ್ತು. ಪ್ರತಿ ಬಾಂಡಿನ ಬೆಲೆ thousand seven hundred fifty crores ಆಗಿತ್ತು. ಅಂದ್ರೆ ಟೋಟಲ್ ಆಗಿ three thousand five hundred crores ಅಷ್ಟು ಮೋದಿ ಸರ್ಕಾರ ಕಟ್ಟಿದೆ. ಅದಾದ್ಮೇಲಿಂದ ಇದುವರೆಗೂ ಒಂದು ಬಾಂಡು ಮೆಚೂರೇ ಆಗಿಲ್ಲ ಇವ್ರು ವಾಪಸ್ ಕಟ್ಟೋದಿಕ್ಕೆ. Two thousand twenty one sixteen ಅಕ್ಟೋಬರ್ನಲ್ಲಿ ಒಂದು, ಮತ್ತೆ twenty eight November two thousand twenty ಒನ್ನಲ್ಲಿ ಐದು ಸಾವಿರ ಐದು ಸಾವಿರ ಬಾಂಡ್ಗಳು ಮೆಚೂರ್ ಆಗುತ್ತೆ. ಅವಾಗ ಇವ್ರು ಕಟ್ಟಬೇಕಾಗಿದೆ. ಅಂದ್ರೆ ಅವತ್ತಿಂದ ಇದುವರೆಗೂ ಆ ಮೂರ್ ಸಾವಿರದ ಐನೂರು ಕೋಟಿ ಬೆಲೆಯ ಬಾಂಡ್ ಬಿಟ್ರೆ ಇನ್ನು ಯಾವುದು ಇವ್ರು ಕಟ್ಟೇ ಇಲ್ಲ. ಅವತ್ತಿನ ಬ್ಯಾಲೆನ್ಸ್ ಎಷ್ಟಿದೆ ನೋಡಿ, ಒಂದು ಲಕ್ಷದ ಮೂವತ್ತು ಸಾವಿರದ nine hundred and twenty three point one seven balance ಇದೆ. ಈ ಸತಿ ನೀವು ತೆಗೆದು ನೋಡಿದ್ರೆ budget receipts two thousand twenty one twenty two page number fifty nine ಅಷ್ಟೇ ಬ್ಯಾಲೆನ್ಸೇ ಇದೆ. ಅಂದ್ರೆ ಇವ್ರು ಹೇಳಿದೆಲ್ಲ ಪುಟ್ಲು ಪುಟ್ಲು ಪುಟ್ಲು. ಇವರ minister of state Anurag Thakur ಅವ್ರು ಹೇಳೋ ಪ್ರಕಾರನೇ ಟೂ ತೌಸಂಡ್ ಟ್ವೆಂಟಿ ಏಪ್ರಿಲ್ ಇಂದ two thousand twenty one January period ವರ್ಗುನು two point nine five lakh crore ಅಷ್ಟು ಕಲೆಕ್ಟ್ ಮಾಡಿದ್ದಾರೆ ಎಕ್ಸೈಸ್ ಡ್ಯೂಟೀಸ್ ಮೇಲೆ. ಜೊತೆಗೆ ಇವ್ರು ಪೆಟ್ರೋಲಿಯಂ ಮಿನಿಸ್ಟರೇ ಹೇಳ್ದಂಗೆ ಪ್ರತಿ ವರ್ಷ ಇವ್ರು ಬಡ್ಡಿ ಕಟ್ತಾರದು ಹತ್ತತ್ರ ಹತ್ತು ಸಾವಿರ ಕೋಟಿಗಳು ಮಾತ್ರ. ಇವ್ರು ತಗೊಂತಾರ ಟ್ಯಾಕ್ಸ್ಗೂನು, ಇವ್ರು ಕಟ್ತಾರ ಬಡ್ಡಿಗಳಿಗೂನು, ಇವ್ರು ಹೇಳ್ತಾರ ಸುಳ್ಳುಗಳಿಗೂನು ಯಾವ್ದು ತಾಳೆನೇ ಆಗ್ತಾ ಇಲ್ಲ. ಮಣ್ಣಂಗಟ್ಟಿನೂ ಎಲ್ಲಾ ಬಾಂಡ್ ಬೆಲೆನೂ ಇವ್ರು ಕಟ್ಟಿಲ್ಲ, ಕಟ್ಟ ಪ್ರಮೇಯನೂ ಬಂದಿಲ್ಲ.
ಇಷ್ಟು ಬೌದ್ಧಿಕವಾಗಿ ಕೆಲಸ ಮಾಡಬೇಕು ಅಂತಂದ್ರೆ ಈ ಮನುಷ್ಯ ಆರ್ಡಿನರಿ ಅಲ್ವೇ ಅಲ್ಲ. ಈ ಮನುಷ್ಯ ಗಾಡ್ ಗಿಫ್ಟ್ ಭಾರತಕ್ಕೆ ಆಫ್ಟರ್ ಅ ಲಾಂಗ್ ಟೈಮ್, ಎಪ್ಪತ್ತು ವರ್ಷಗಳ ತಪಸ್ಸಿನ ನಂತರ ಸಿಕ್ಕಿರುವಂತದ್ದು ಅಂತ.
ಕಲಿಯುಗ ಗುರು ಕಲಿಯುಗ, ದೇವ್ರಿಗೂ ಯಾಮಾರ್ಸಿ ಸುಳ್ಳು ಹೇಳಿ ಭೂಮಿ ಮ್ಯಾಕ್ ಉಟ್ಬಿಟ್ಟವ್ರೆ ಅನ್ನೋ ದಿವಸ ರೋದನೆ ಕೊಡಕ್ಕೆ ಇಲ್ಲಿ ಜನಕ್ಕೆ. ಮೋದಿ ಮ್ಯಾಜಿಕ್ ಪಕೋಡ ಸ್ಟಾಲ್ ಅಂತ ಓಪನ್ ಮಾಡೋಣ ಅಂತೀನಿ, ಇಲ್ಲೇ ನನ್ನ ಕಿಚನ್ ಅಲ್ಲೇ ಸ್ಟಾಲ್ ಎಲ್ಲ ಓಪನ್ ಮಾಡೋ ದುಡ್ಡಿಲ್ಲ ನನ್ನ ಹತ್ರ. ನೀವು
देश की जनता के अंदर भारी आक्रोश है और इसके कारण और भी चीजों पर बहुत बड़ा बोझ होने वाला है, सरकार पर भी बहुत बड़ा बोझ होने वाला है। मैं आशा करूंगा कि प्रधानमंत्री जी देश की स्थिति को गंभीरता से लें और पेट्रोल के दाम बढ़ाए हैं, उसको वापस करें।
ಈ ಮನುಷ್ಯ, ಈ ಮಹಾನ್ ಮನುಷ್ಯ, ಇಡೀ ಬ್ರಹ್ಮಾಂಡಕ್ಕೇನೆ ದೇವ್ರು ಪುರ್ಸೊತ್ತಾಗಿದ್ದಾಗ ಸಾಕಷ್ಟು ಸಮಯ ತಗೊಂಡು ಸೃಷ್ಟಿ ಮಾಡಿರೋ, ಭಯಂಕರವಾಗಿ ಎಡಬಿಡದೆ ಸತತವಾಗಿ ಸುಸ್ತಾಗದೆ ಸುಳ್ಳೇಳುವ ಮಹಾನ್ ಅದ್ಭುತ. I class and I ಕ್ಲೀಸ್, ನೀವು ಆರಾಮಾಗಿ ಕೂತ್ಕೊಂಡು ಕೆಳಗಡೆ ಕೆಂಪ್ ಕಲರ್ ಸಬ್ಸ್ಕ್ರೈಬ್ ನ ಹೊಡ್ಕೊಂಡು ಕಣ್ಮುಚ್ಕೊಂಡು ಎರಡ್ ಸಾವಿರದ ಹನ್ನೆರಡಕ್ಕೆ ರಪಕ್ನೆ ಹೋದ್ರೆ ರಪಕ್ನೆ ದೊಡ್ಡ ದೊಡ್ಡ ಬಿಜೆಪಿಯ ದೇಶಭಕ್ತರು, ಈ ಜಗತ್ತು ಕಂಡ ಅತಿ ದೊಡ್ಡ ಮೇಧಾವಿ ಚಿಂತಕರು, ಆಕ್ಟಿಂಗ್ ಮಾಡೋ ಮಹಾ ಜುಮ್ಲಾ ತುಂಡುಗಳೆಲ್ಲ ಗಂಟ್ಲರಿಯಂಗೆ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಅಂತ ಕಿರುನಾಲ್ಗೆ ಬತ್ತೋದಂಗ್ ಕೂಗಾಡೋರು.
फिर बार बार करीबन सत्रह से अठारह बार प्रधानमंत्री के कार्यालय ने और कांग्रेस की सरकार ने पेट्रोल और डीजल के दाम क्यों बढ़ाए हैं?
ಆ ಚೆನ್ನಾಗ್ ಹೊಡೆದ್ರಿ ಬಿಡಮ್ಮ ನೀವು ಡೈಲಾಗು. ನೀವು ಸೀರಿಯಲ್ ನಟಿ ಆಗಿದ್ದಕ್ಕೂ ಇವತ್ತಿಗೆ ಸಾರ್ಥಕ ಆಯ್ತು. ನಿಮ್ ಬಾಸ್ ಮೋದಿ ಬಂದಾದ್ಮೇಲೆ ಅಂತೂ ಬಾರ್ ಬಾರ್ ಎಕಾನಮಿನ ಬರ್ಬರ್ವಾಗಿ ಹತ್ಯೆ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನು ಕೇಳ್ತಾ ಇಲ್ಲ. ನಿಮ್ ಬಾಸ್ ಅಂತೂ ಆಚೆ ಬಂದು ಮಾತಾಡೋದೇ ಇಲ್ಲ. ಪೆಟ್ರೋಲ್ ಬೆಲೆ ಟ್ರಿಪಲ್ ಡಿಜಿಟ್ ಹೋಗಿದೆ, ಹತ್ತತ್ರ ನೂರು ರೂಪಾಯಿ. ಆದ್ರೂ ನಿಮ್ ಬಾಸ್ ಇದುವರೆಗೂ ಬಂದ್ ಒಂದೇ ಒಂದ್ ತುಟಿಕ್ ಪಿಟಿಕ್ ಅಂದಿಲ್ಲ. Modiji twenty four bar seven ಕೆಲಸ ಮಾಡ್ತಾನೆ ಇರ್ತಾರೆ. ಮಾತ್ ಕಮ್ಮಿ, ಕೆಲಸ ಜಾಸ್ತಿ. ಸದಾ ಕಾಲ ಯೋಚನೆ ಮಾಡ್ತಾ ಇರ್ತಾರೆ ಮುಂದೆ ಯಾವ ಸುಳ್ಳು ಹೇಳೋಣ ಅಂತ.
U P A government on its third anniversary has given this gift of petrol price hike to the people, and that too seven rupees fifty paisa per liter. Unheard of, unimaginable.
Imagination ಅಲ್ಲ, ಟೂ ತೌಸಂಡ್ ಟ್ವೆಂಟಿ ಒನ್ ರಿಯಾಲಿಟಿನಲ್ಲೇನೆ ತುಚ್ಚ ಟ್ಯಾಕ್ಸ್ಗಳು ಹಾಕಿ ಪೆಟ್ರೋಲ್ ಬೆಲೆ ಹತ್ತತ್ರ ನೂರು ರೂಪಾಯಿ ಆಗಿದೆ. ಡೀಸೆಲ್ ಬೆಲೆ ಬೆಂಗಳೂರಿನಲ್ಲಿ ತೊಂಬತ್ ಮೂರು ರೂಪಾಯಿ ಮೇಲೆ ಆಗ್ತಾ ಇದೆ. ಜನ ಮುಟ್ ಮುಟ್ ನೋಡ್ಕೊಬೇಕು, ಹಂಗ್ ಸರಿಯಾಗಿ ಟ್ಯಾಕ್ಸ್ಗಳು ಹಾಕಿದೀರಾ. ಕೇಂದ್ರ ಸರ್ಕಾರ ಸೆಂಟ್ರಲ್ ಎಕ್ಸೈಸ್ ಡ್ಯೂಟಿ ಅಂತ ಮೂವತ್ತಾರು ಪರ್ಸೆಂಟ್ ಟ್ಯಾಕ್ಸ್ ನ ಹಾಕ್ತಾರೆ. ಸ್ಟೇಟ್ ನಲ್ಲಿ ವ್ಯಾಟ್ ಮೂವತ್ತೈದು ಪರ್ಸೆಂಟ್ ನಮ್ ಯಡಿಯೂರಪ್ಪನವ್ರು ಬಿಜೆಪಿ ಸರ್ಕಾರ ಹಾಕುತ್ತೆ.
ಸರ್, ಪೆಟ್ರೋಲ್ ಪೆಟ್ರೋಲ್ ಬೆಲೆ ನೂರು ಗಡಿ ದಾಟಿದೆ. ಸೊ ಅದಕ್ಕೆ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಾರೆ.
ಕೇಂದ್ರದಲ್ಲೂ ಬಿಜೆಪಿ, ರಾಜ್ಯದಲ್ಲೂ ಬಿಜೆಪಿ, ಹಾಲು ಜೇನು ಬೆರ್ಸ್ದಂಗಿರುತ್ತೆ ಸರ್ಕಾರ ಅಂತ ಮಹಾನ್ ಮೇಧಾವಿಗಳು ನನ್ಗೆ ಹೇಳಿದ್ರು. ಆದ್ರೆ ಇವಾಗ ಗೊತ್ತಾಗ್ತಾ ಇದೆ, ಕರ್ಕ್ಲು ಸೀದೋಗಿರೋ ಕಬಾಬ್ ಎಣ್ಣೆ ಮತ್ತೆ ಕೊಟ್ಟೆ ಸಾರಾಯಿ ಮಿಕ್ಸ್ ಮಾಡ್ದಂಗಿದೆ ಅಂತ.